ನೆಗ್ಗೆಡ್ತೀಯ ಮತ್ತೆ. ನೀರು ನೋಡಿ ಎಷ್ಟು ಚಂದ ಇದೆ, ಕ್ಲೀನ್ ವಾಟರ್. ಎಲೆ ಎಲ್ಲ ಬಿದ್ದಷ್ಟು ಚಂದ ಆಗಿದೆ ನೀರು. ನೋಡಿ ಬಂದಿವಿ, ಅಲ್ಲೇ ಮನೆ ಚಪ್ರ ಕಾಣಿಸ್ತಿದೆಯಲ್ಲ
ನೀ ಕಡೆಗೆ ಮಾತಾಡ್ಬೇಕು.
ನೋಡಿ. ಬೀಗರೂಟ ಮನೆ ನೋಡ್ತಾ ಇದ್ದೀವಿ, ಹಿಂಗುಂಟು ನೋಡಿ. ಮಂಜುನಾಥ ನೆಲೆ. ನಾನು, ಪಮ್ಮು, ಅಮ್ಮ, ಅತ್ತೆ ಹೀಗೆ ಎಲ್ಲರೂ ಬಂದರು ನೋಡಿ. ಹಾಯ್ ಫ್ರೆಂಡ್ಸ್, ರಾಕಿ ಸ್ಪೀಡ್ ನೋಡಿ. ಹಾಯ್ ಫ್ರೆಂಡ್ಸ್, ಇವಾಗ ಮತ್ತೊಂದು ಬೀಗರೂಟಕ್ಕೆ ಹೊಂಟಿದ್ದೀವಿ. ಶಿರಾಲಿಂದ ಬಂದು ಮತ್ತೆ ರೆಡಿಯಾಗಿ ಈಗ ಮತ್ತೊಂದು ಬೀಗರೂಟಕ್ಕೆ ಹೊಂಟಿದ್ದೀವಿ. ಒಂದಿನ ಪುರ್ಸೊತ್ತೇ ಇಲ್ಲ, ದಿನ ಊಟ ಕಾರ್ಯಕ್ರಮ ಅದು ಇದ್ರ ಮೇಲೆ ಇದ್ದದ್ದು ಫುಲ್ ಬ್ಯುಸಿ ಗೈಸ್. ಹಾಗೆ ಮತ್ತು ಈಗ ಇಟ್ಟುಮಾನ್ ಮನೆಯಿಂದ ಹೋಗ್ತಾ ಇದ್ದೀವಿ. ಮೊನ್ನೆ ಹರೀಶ ಮತ್ತು ಮತ್ತು ಹುಡುಗಿ ಹೆಸ್ರು ಎಂತಾಗಿತ್ತಮ್ಮ ನೆನಪಿಲ್ವಾ? ಹುಡುಗಿ ಹೆಸರು ನೆನಪಿಲ್ಲ ಗೈಸ್. ಬಾಳಗಿದ್ದ ದೇವಸ್ಥಾನದಲ್ಲಿ ಮದುವೆ ಆಗಿತ್ತು ನೋಡಿ, ಅವ್ರದ್ದು ಇವತ್ತು ಬೀಗರೂಟ ಇದೆ. ಅದ್ರದ್ದು ಕೂಡ ಕರಿಯೋಲೆ ಬಂದಿದೆ ಇವತ್ತು ಬೀಗರೂಟಕ್ಕೆ, ನಾನ್ ವೆಜ್ ಊಟಕ್ಕೆ. ಹಾಗೆ ಹೊಂಟಿದ್ದೀವಿ. ಇವತ್ತು ಹೆಂಗೆಲ್ಲ ಇದೆ ಬಾಡೂಟ ಅಂತ ನೋಡೋಣ ಆಯ್ತಾ ಗೈಸ್. ಮತ್ತು ಸ್ಕೂಟಿನ ತಗೊಂಡು ಹೋಗೋದಕ್ಕೆ ದಾದ ಇನ್ನೊಂದು ತಿರುಗಾಟಕ್ಕೆ ಹೋಗಾಗಿದೆ. ಹಾಗಾಗಿ ನಮ್ಮ ಇಟ್ಟು ಮಾವನ ಮನೆಯಿಂದ ಇಟ್ಟು ಮಾವನ ಮಕ್ಕಳು ಬರ್ತಾರೆ, ಅವ್ರ ಜೊತೆ ಹೋಗುವ ಹೇಳಿ ನಾನು ಮತ್ತು ಅಮ್ಮ ಇಟ್ಟು ಮಾವನ ಮನೆಗೆ ಹೊಂಟಿದ್ವಿ. ಮತ್ತು ತನ್ವಿ ನೆಗ್ಗೆಡ್ತೀಯ ಮತ್ತೆ. ಹೇ ಕೋಣ ಎಡಕ್ಕೆ ಬರೋದಿಲ್ಲ ಕೋಣಗೆ. ಏ ಕೋಣ ಕೋಣ. ನೀರು ನೋಡಿ ಎಷ್ಟು ಚಂದ ಇದೆ, ಕ್ಲೀನ್ ವಾಟರ್. ಎಲೆ ಎಲ್ಲ ಬಿದ್ದಷ್ಟು ಚಂದ ಆಗಿದೆ ನೀರು. ನೀರೆಲ್ಲ ಡಿಸೈನ್ ಮಾಡಿಟ್ಟಂಗಿದೆ ಗೈಸ್ ನೋಡಿ. ನೋಡಿ ಬಂದಿವಿ, ಅಲ್ಲೇ ಮನೆ ಚಪ್ರ ಕಾಣಿಸ್ತಿದೆಯಲ್ಲ.
ನೀ ಕಡೆಗೆ ಮಾತಾಡ್ಬೇಕು.
ನಾನು, ಪಮ್ಮು, ಅಮ್ಮ, ಅತ್ತೆ ಹೀಗೆ ಎಲ್ಲರೂ ಬಂದರು ನೋಡಿ. ನೋಡಿ ಬೀಗರೂಟ ಮನೆ ನೋಡ್ತಾ ಇದ್ದೀವಿ, ಹಿಂಗುಂಟು ನೋಡಿ. ಮಂಜುನಾಥ ನೆಲೆ.
ಇಲ್ಲಿ ಹಾಯ್ ಮಾಡ್ತೀನಿ, ಹಾಯ್ ಮಾಡೆ, ಹಾಯ್ ಮಾಡೆ. ಇವರು ಹರೀಶ್ ಅಣ್ಣನ ಅಕ್ಕ ಮತ್ತೆ ಮಗಳು. ಹರೀಶ್ ಅಣ್ಣ, ಹೌದೌದು. ನೋಡಿ ಹೀಗುಂಟು ಮನೆ, ಚಂದ ಉಂಟು ಅಲ್ವಾ ಪೇರೆಂಟ್ಸ್? ನೋಡಿ ಇಲ್ಲಿ ಒಂದು ರೂಮ್ ಉಂಟು. ಹಾಗೆ ಮತ್ತೆ ಇಲ್ಲಿ ಮೇಲೆ ಇದೆಂತ ಏಣಿ ಇರಬೇಕು ನೋಡಿ ಮೇಲೆ ಹೋಗೋದಿಕ್ಕೆ. ಇಲ್ಲಿ ದೇವರ ಮೇಲೆ ಇದು ನೋಡಿ ಶಾಸ್ತ್ರ ಮಾಡ್ತಾರೆ ಮದುವೆ ದಿನ, ಶುಭ ವಿವಾಹ ಅಂತ ಗೋಡೆಗೆ ಬರೆದು ಇಲ್ಲಿ ಮದುಮಕ್ಕಳನ್ನೆಲ್ಲ ಕುಳಿಸಿ ಅವರಿಗೆ ಅಕ್ಷತೆ ಎಲ್ಲ ಹಾಕೋದೆಲ್ಲ ಮಾಡ್ತಾರೆ. ಆಮೇಲೆ ಇಲ್ಲಿ ಒಂದು ಕೋಣೆ ನೋಡಿ ಈ ಥರದ್ದು ಬಟ್ಟೆಗಳನ್ನೆಲ್ಲ ಇಡೋದಕ್ಕೆ. ಮತ್ತೆ ಇಲ್ಲಿ ಬಂದರೆ ಅಡುಗೆ ಮನೆಯ ಡೈನಿಂಗ್ ಹಾಲ. ಇವರು ಹರೀಶ್ ಅಣ್ಣನ ಅಮ್ಮ ಬಂದ ನೋಡಿ ಹರೀಶ್ ಅಣ್ಣ. ಅಡುಗೆ ಮನೆ ಹೀಗುಂಟು. ಇದು ಹರೀಶ್ ಅಣ್ಣನ ಮದುವೆಗೆ ಪೇಪರ್ ಈ ಥರ ಚೆಂದ ಡೆಕೋರೇಷನ್ ಮಾಡಿದಾರಲ್ವಾ. ಮತ್ತೆ ಮನೆಯೆಲ್ಲ ಹಿಂಗುಂಟು, ಜನ ಎಲ್ಲ ಬರ್ತಾ ಇದ್ದಾರೆ. ಒಂದು ಕೂಲರ್ಗಾಗಿ ಎಲ್ಲರದ್ದು ಹೊಡೆದಾಟ ನೋಡಿ, ಆ ಕಡೆ ತೆರ್ಸೋದು ಈ ಕಡೆ ತೆರ್ಸೋದು. ನನ್ನ ಫ್ರೆಂಡ್ಸ್ ಗೈಸ್ ಅಕ್ಷತಾ ಮತ್ತು ರಕ್ಷಿತಾ, ಹಾಯ್. ಊಟಕ್ಕೆ ಕುಂತ್ವಿ ನಾವೀಗ. ಓಕೆ ಫ್ರೆಂಡ್ಸ್, ಬಾಡೂಟ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೆ ನಾನು. ಅಮ್ಮ ಮತ್ತು ತನ್ವಿ ಬೈಕಲ್ಲಿ ಸೀದಾ ಮನೆಗೆ ಹೋದರು. ನಾನು ಇಲ್ಲೇ ಇಟ್ಟು ಮನೆಗೆ ಬಂದು ಮತ್ತು ಹೋದ ದಾರಿಯಲ್ಲೇ ಬಂದೆ ನಾನು ಇವಾಗ. ಹಾಗೆ ಮತ್ತು ಲಾಡು ಕೊಟ್ಟರು. ಮತ್ತು ಇದು ನನ್ನ ಕರ್ಚಿಪು, ಇದು ಲಾಡು ಪ್ಯಾಕೆಟ್. ಹಾಗೆ ಫ್ರೆಂಡ್ಸ್, ನಿನ್ನೆ ಶಿರಾಲಿಗೆ ಹೋಗಿದ್ದೆ ನೋಡಿ, ಅಲ್ಲಿ ನಾಟಕ ನೋಡಿದಂಥ ನಿದ್ರೆ ನನ್ನ ಕಣ್ಣು ಸಿಕ್ಕಾಪಟ್ಟೆ ಎಳೀತಿದೆ. ಮತ್ತು ಇವತ್ತು ವಿಡಿಯೋ ಮಾಡುವಂಥ ಮೂಡ್ ಕೂಡ ಇರಲಿಲ್ಲಾಗಿತ್ತು ನನಗೆ, ಆದರೂ ಮಾಡ್ಕೊಂಡೆ ಗೈಸ್. ಈಗ ಹೋಗಿ ಒಂದು ಎರಡು ತಾಸು ನಿದ್ರೆ ಮಾಡಬೇಕು. ಅದಾದಮೇಲೆ ಮತ್ತೆ ಸಾಯಂಕಾಲ ಎದ್ದು ಹೋಗರಕ್ಕೆ ನೋಡಿ ಹೋಗು. ಅದಾದಮೇಲೆ ಮತ್ತೆ ಸಾಯಂಕಾಲ ಎದ್ದು ಕೆಲಸ ಇದೆ. ನಿನ್ನೆಲ್ಲ ತೋಟದ ಕೆಲಸ ಎಲ್ಲ ಮಾಡಿಲ್ಲ ನೋಡಿ ನಾನು, ನನ್ನ ಕೆಲಸ ಎಲ್ಲ ಹಾಗೆ ಇದೆ ಗೈಸ್. ನಿದ್ರೆ ಮುಗಿಸ್ಕೊಂಡು ತೋಟದ ಕಡೆ ಎಲ್ಲ ಹೋಗಬೇಕು. ಹಾಗೆ ಫ್ರೆಂಡ್ಸ್, ಇದಿಷ್ಟೇ ವ್ಲೋಗ್ ಇವತ್ತಿಂದು. ಈ ವ್ಲೋಗ್ ಇಷ್ಟವಾಗ್ತಿದ್ರೆ ಎಲ್ಲರೂ ಕೂಡ ಚಾನಲ್ಗೆ ಲೈಕ್, ಶೇರ್, ಕಾಮೆಂಟನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಸಿಗುವ ನಾಳೆ ವ್ಲೋಗಲ್ಲಿ. ಅಲ್ಲಿವರೆಗೂ ಜೈ ಶ್ರೀರಾಮ್.